ಏಯ್ ಬಾಯ್ ಮಾಡಬೇಡ್ರಿ ಒಟ್ಟು ಒಂದು 5 ನಿಮಿಷ. ನವಲಗುಂದ ತಾಲೂಕಿನ ಚಿಲಕವಾಡ ಗ್ರಾಮದ HK and GK Konareddy ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಸ್ಯಾಟರ್ಡೆ ಸಂಡೇ ಸ್ಪೆಷಲ್ ಕ್ಲಾಸ್ ಸೇರಿಸ್ಕೋತಾರೆ. SLC ರಿಸಲ್ಟನ್ನು ಹೆಚ್ಚಿಗೆ ಮಾಡುವಂಥ ಪ್ರಯತ್ನದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಇವತ್ತು ಅವರು ಸ್ಕೂಲಿಗೆ ಬಂದಾಗ ಸ್ಪೆಷಲ್ ಕ್ಲಾಸ್ ಮುಗಿಸಿ ಊರಿಗೆ ಹೋಗೋ ಹೊತ್ನ್ಯಾಗ ಒಂದು ಕಾರ್ನಲ್ಲಿ ಡ್ರಾಪ್ ತೊಗೊಳ್ಳೋ ಹೊತ್ನ್ಯಾಗ ಇಂಥ ಘಟನೆ ಆಗಿದೆ. ಅವ್ರಿಗೆಲ್ಲರಿಗೂ ಡಾಕ್ಟ್ರು ಒಳ್ಳೆ ಚಿಕಿತ್ಸೆಯನ್ನು ಕೊಡತ್ತಾರೆ. ಒಬ್ರಿಗೆ ಸ್ವಲ್ಪ ತ್ರಾಸಿದೆ, ಇನ್ನು ಉಳ್ಕಿದವ್ರು ಸ್ವಲ್ಪ ಮೈನರ್ ಇದ್ದರೂ ಕೂಡ ಅವನು ಸೀರಿಯಸ್ ಆಗಿ ನಮ್ಮ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡಿ ಇವತ್ತು ಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ರು. ನನಗೆ ಆ ಮಾಹಿತಿ ಸಿಕ್ತು. ಇವತ್ತು ನಾವು ಬದಾಮಿಯಿಂದ ನೇರವಾಗಿ ಇಲ್ಲಿ ಬಂದು ಅವ್ರಿಗೆ ಏನೇ ಆಗೈತೆ ಆರೋಗ್ಯವನ್ನು ವಿಚಾರಿಸ್ಬಿಟ್ಟು ಡಾಕ್ಟ್ರಿಗೆ ಸೂಚನೆ ಕೊಟ್ಟೇನೆ. ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಅವ್ರಿಗೆ ಚಿಕಿತ್ಸೆಯನ್ನು ಕೊಡ್ತೀವಿ. ತೊಂದರೆ ಘಟನೆ ಇಲ್ಲ, ಅವರು ಡ್ರಾಪ್ ತಗೋ ಕಾರ್ನಾಗ ಕಾರ್ ಅಂದ್ರೆ ಅದು ತಗ್ಗಿಗೆ ಬಿದ್ದೈತೆ, ಅದು ಡ್ರೈವರ ಕಂಟ್ರೋಲ್ ತಪ್ಪಿರ್ಬೇಕು, ಏನಾಗೈತೆ ಗೊತ್ತಿಲ್ಲ ನಂಗೆ ಮಾಹಿತಿ ಪೂರ್ತಿ.
ಘಟನೆಗೆ ಏನು ಕಾರಣ? ಕಾರ್ ಆಕ್ಸಿಡೆಂಟಿಗೆ ಏನು ಕಾರಣ?
ಪೊಲೀಸರು ಅದನ್ನು ವಿಚಾರ ಮಾಡ್ತಾರೆ. ಬಟ್ ಅದ್ರದ್ದು ಕಾರ್ನಲ್ಲಿ
ಅಲ್ಲ, ಕುಡಿದಿದ್ದಂತ ಡ್ರೈವರ್ ಅನ್ನೋದು
ಇಲ್ಲ, ಆ ಮಾಹಿತಿ ನನಗಿಲ್ಲ.
ಕುಡಿದೇನೋ ವೆಹಿಕಲ್ ಚಲಾಯಿಸ್ತಿದ್ದ.
ಇಲ್ಲ, ನನಗೇನೂ ಮಾಹಿತಿ ಇಲ್ಲ. ಹಿಂಗೆ ಬಂತಂದ್ರೆ ಆಕ್ಸಿಡೆಂಟ್ ಆಗೋದಕ್ಕೆ ಸೀದಾ ಮಕ್ಳಿಗೆ ಹಿಂಗೆ ಆಗೈತೆ, ಅದಕ್ಕೆ ನಾ ಇಲ್ಲಿ ವಿಸಿಟ್ ಮಾಡೀನಿ.
ಸರ್, ಈಗ ಮಕ್ಕಳಿಗೆ ಏನೂ ಆಗಿಲ್ಲ, ಅಕಸ್ಮಾತ್ ಇನ್ ಕೇಸ್ ಏನಾರ ಆಗಿದ್ರೆ ಯಾರು ಹೊಣೆ ಇದಕ್ಕೆಲ್ಲ? ಈಗ ಎಕ್ಸ್ಟ್ರಾ ಕ್ಲಾಸ್ ಅಂತ ಒಂದು ಕಡೆ ಮಕ್ಕಳ ಭವಿಷ್ಯದ ದೃಷ್ಟಿ, ಇನ್ನೊಂದು ಕಡೆ ಈಗ ಮಕ್ಕಳಿಗೆ ಹಿಂಗಾಗೈತಿ, ಇದಕ್ಕೆಲ್ಲ ಯಾರು ಹೊಣೆ?
ನೋಡಿ, ಇವತ್ತಿನ ವಿಚಾರದಾಗ SLC ಮಕ್ಕಳು ಹೆಚ್ಚಿನ ರ್ಯಾಂಕಿಗೆ ಬರಬೇಕು ಅನ್ನೋಂಥ ಪ್ರಯತ್ನ ಮಾಡ್ತೀವಿ ಎಲ್ಲ ಕಡೆ. ಇಂಥ ಘಟನೆಗಳು ಅಕಸ್ಮಾತ್ ಎಲ್ಲೋ ಹಿಂಗೆ ಆಕತ್ತಂತ ಯಾರಿಗೆ ಕನಸಿದೆ ಇದು? ಮಕ್ಕಳು ಇವತ್ತು ಓದಾಕೆ ಬಂದವು, ಸಂಡೇ ಎಷ್ಟು ಇಂಟ್ರೆಸ್ಟು, ಭಾಳ ಜನ ಇಂಟ್ರೆಸ್ಟ್ಲೇ ಓದ್ಬೇಕು ಅನ್ನುವಂಥ ಮೈಂಡ್ ಇದೆ. ನಮ್ಮಲ್ಲಿ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ನಮ್ಮ ತಂದೆ ಮತ್ತು ನಮ್ಮ ಕಾಕನ ಹೆಸರಲ್ಲಿ ಜಮೀನು ಕೊಟ್ಟು ಕಲ್ತೇವೆ. ಹೆಂಗಂದ್ರೆ ಸ್ಟ್ರೆಂತ್ ಹೆಚ್ಚಾಗ್ಬಿಟ್ಟಿದೆ. ಭಾಳ ಜನ ಓದಬೇಕು, ಇದು ಮಾಡಬೇಕು, ಒಳ್ಳೆ ಟೀಚರ್ಸ್ ಅದ. ಮತ್ತು ಹುರುಪ್ಲಿಂದ ಕಲಿಯೋತ್ನಾಗ ಊರಿಗೆ ಹೋಗೋತ್ನಾಗ ಇಂಥ ಘಟನೆ ಆದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಸರ್ಕಾರ ಅದಕ್ಕೆ ಏನು ಬೇಕು, ಅದಕ್ಕೆ ಏನೇನು ಸಹಾಯ ಮಾಡೋಕ್ಕೆ ಸಾಧ್ಯ ಐತಿ ಎಲ್ಲ ನಾವು ಮಾಡ್ತೇವೆ ವೈಯಕ್ತಿಕವಾಗಿ. ಓಕೆ.